ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದರೆ ನಾವು ಎಲ್ಲ ರೀತಿಯ ಹೋಮ್ವರ್ಕ್ಗಳು, ಅದೇ ರೀತಿಯ ಸುಮೇರು, ಸುವೇಗ, ಮರುಸಿಂಚನ, ಅದೇ ರೀತಿ ನಾವು ರೇನ್ಬೋ ಇವುಗಳ ಎಲ್ಲ ಉತ್ತರಗಳನ್ನು ಕೂಡ ಹಾಕುತ್ತೇವೆ. ಅದೇ ರೀತಿ ವಿಜ್ಞಾನ ಗಣಿತ ಪ್ರಶ್ನೋತ್ತರಗಳನ್ನು ಕೂಡ ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನು ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. 19 ಅಧ್ಯಾಯ 19 ಯಾವುದು? 5ನೇ ತರಗತಿಯ ಗಣಿತ ಸುವೇಗ ಭಾಗ 2. ಯಾವುದು? 19 ಸಮಮಿತಿ ಆಕೃತಿಗಳು ಅಂತ ಇದೆ. ಆಯ್ತಾ? 1, ಇವುಗಳಲ್ಲಿ ಸಮಮಿತಿ ಹೊಂದಿರುವ ಅಕ್ಷರಗಳನ್ನು ಗುರುತಿಸು, ಅವುಗಳಿಗೆ ಸಮಮಿತಿಯ ಅಕ್ಷಗಳನ್ನು ಎಳೆ ಅಂತ ಇದೆ. ಎ ಕೊಟ್ಟಿದ್ದಾರೆ ನೋಡಿ, ಅರ್ಧಕ್ಕೆ ಹಾಕಿದ್ದೇವೆ. ಎಫ್ ಬರಲ್ಲ, ಡಿ ಬರುತ್ತೆ, ಯಾಕಂದ್ರೆ ಇಲ್ಲಿ ಹಾಕಿದ್ದೇನೆ. ಐ ಬರುತ್ತೆ, ಎಂ ಬರುತ್ತೆ, ವೈ ಬರುತ್ತೆ, ತೀತಲ್ವಾ? ಸೊ ಅದೇ ರೀತಿ 2, ಈ ಅಂಕಿಗಳಲ್ಲಿ ಸಮಮಿತಿ ಹೊಂದಿರುವ ಅಂಕಿಗಳನ್ನು ಗುರುತಿಸಿ ನಂತರ ಇವುಗಳಿಗೆ ಸಮಮಿತಿ ಅಕ್ಷ ಎಳೆ. 1 ಬರುತ್ತೆ ಕರೆಕ್ಟಾಗಿ, ಅರ್ಧಕ್ಕೆ ಒಂದು ಅಕ್ಷ ಹಾಕಿ, ಅದಾದ್ಮೇಲೆ 8 ಕೂಡ ಬರುತ್ತೆ, ಬಾಕಿ ಯಾವುದು ಬರಲ್ಲ. ಆಯ್ತಾ? ಸೊ ಅದೇ ರೀತಿ ಮೂರನೇ ಪ್ರಶ್ನೆ ಏನಿದೆ? ಮೂರನೇ ಪ್ರಶ್ನೆ, ಕೆಳಗಿನ ಸಮಮಿತಿ ಚಿತ್ರಗಳಿಗೆ ಸಾಧ್ಯವಿರುವ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ ಅಂತ ಇದೆ. ನೋಡಿ, ಮೊದಲನೇ ಚಿತ್ರಕ್ಕೆ 2 ಬರುತ್ತೆ, ಒಂದು ಅಡ್ಡಗೆರೆ, ಒಂದು ಉದ್ದಗೆರೆ. ಆಯ್ತಾ? ಎರಡನೇದಕ್ಕೆ ಉದ್ದಗೆರೆ ಅಷ್ಟೇ ಬರುತ್ತೆ, ಅಂದ್ರೆ ವರ್ಟಿಕಲ್ ಲೈನ್. ಮೂರನೇದಕ್ಕೆ 3 ಬರ್ತವೆ ನೋಡಿ. ಅದಾದ್ಮೇಲೆ 4ಕ್ಕೆ 2 ಬರುತ್ತೆ, 5ಕ್ಕೆ ಕೂಡ 2 ಬರುತ್ತೆ, ಅದಾದ್ಮೇಲೆ ಆರನೇದಕ್ಕೆ ಒಂದೇ ಬರುತ್ತೆ, 7 8. ಆಯ್ತಾ? ಸೊ ಅದೇ ರೀತಿ ಇನ್ನು ಟೇಬಲ್ ಕೊಟ್ಟಿದ್ದಾರೆ. 4, ಕೋನಕ್ಕೆ ಅನುಗುಣವಾಗಿ ತಿರುಗಿಸಿ ಬರೆ ಅಂತ ಇದೆ. ನಾನು ಬರೆದಿದ್ದೀನಿ ಇಲ್ಲಿ, ಸೊ ನೀವು ಕೂಡ ಬರ್ಕೊಳ್ಳಿ ಒಂದ್ಸರಿ. ಆಯ್ತಾ? ಸೊ ಅದಾದ ಮೇಲೆ ಇನ್ನು 5 ಏನಿದೆ? ಸಮಮಿತಿ ಚಿತ್ರಗಳ ಅರ್ಧ ಭಾಗಗಳನ್ನು ನೀಡಿದೆ, ಆ ಚಿತ್ರಗಳನ್ನು ಪೂರ್ಣಗೊಳಿಸುವಂತ ಇದೆ. ಇದನ್ನ ಈ ಕಡೆ ಅರ್ಧ ಹೇಗೆ ಬರೆದಿದಾರಲ್ಲ ಅದನ್ನ ರೈಟ್ ಸೈಡ್ ನಾವು ಅರ್ಧ ಹಾಗೆ ಬರಿಬೇಕು. ಇಲ್ಲಿ ಕೆಳಗಡೆ ಬರೆದಿದ್ದೀನಿ. ಆಯ್ತಾ? ಸೊ ನೀವು ಕೂಡ ಅದನ್ನ ಬರೆಯಿರಿ. ಆಯ್ತಾ? ಓಕೆ. 8, ಕೆಳಗಿನ ಚಿತ್ರಗಳನ್ನು 1/4 ಸುತ್ತು, 1/2 ಸುತ್ತು, 3/4 ಅಂದ್ರೆ 3 / 4 ಸುತ್ತು ಹಾಗೂ ಒಂದು ಪೂರ್ಣ ಸುತ್ತ ತಿರುಗಿಸಿದಾಗ ಯಾವ ಬದಲಾವಣೆಯೂ ಆಗುವುದಿಲ್ಲ.
ಇದೇ ರೀತಿ ತಿರುಗಿಸಿದಾಗ ಬದಲಾವಣೆ ಆಗದಿರುವ ಯಾವುದಾದರೂ 2 ಚಿತ್ರಗಳನ್ನು ಬರೆಯಿರಿ. 3, 4 ಬರೆದಿದ್ದೇನೆ, ಆಯ್ತಾ? ಅದಾದ್ಮೇಲೆ 9, ಈ ಹಿಂದೆ ಪ್ರಸ್ತಾಪಿತವಾಗಿರುವ ಯಾವುದಾದರೂ 4 ಸಮಮಿತಿ ಹೊಂದಿರುವ ಚಿತ್ರಗಳನ್ನು ಬರೆದು ಅವುಗಳಿಗೆ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ. 4 ಚಿತ್ರಗಳನ್ನು ನಾನು ಬರೆದು ಸಮಮಿತಿ ಅಕ್ಷಗಳನ್ನು ಕೂಡ ಬರೆದಿದ್ದೇನೆ, ಆಯ್ತಾ? ಸೊ ಅದಾದಮೇಲೆ ಇದು ಸಮಮಿತಿ 19ನೇ ಅಧ್ಯಾಯ ಕೂಡ ಮುಗಿಯಿತು ಇಲ್ಲಿಗೆ. ಆದ್ದರಿಂದ ನೀವೇನು ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ಇಲ್ಲೊಂದು ಬರುತ್ತೆ ಕಿರು ಪರೀಕ್ಷೆ 8, ಆಯ್ತಾ? ಸೊ ನಾವು ಇವತ್ತು ಇದನ್ನ ನೋಡೋಣ. ಏನಿದೆ, ಒಂದು ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಸಮಮಿತಿ ಹೊಂದಿರುವ ಅಕ್ಷರಗಳನ್ನು ಬರೆಯಿರಿ. A B C D E H I K M O T U V W X Y, ಆಯ್ತಾ? ಸೊ ಇವುಗಳಿಗೆ ನಾವು ಸಮಮಿತಿಯ ಅಕ್ಷವನ್ನು ಕೊರೆಯಬಹುದು. ಅದೇ ರೀತಿ 2 ಏನಿದೆ, ನಿಮ್ಮ ಪರಿಸರದಲ್ಲಿ ಕಂಡುಬರುವ 5 ಸಮಮಿತಿ ಆಕೃತಿಗಳನ್ನು ಪಟ್ಟಿ ಮಾಡಿ. ಸೇಬನ್ನ ನೀವು 4 ಭಾಗ ಮಾಡಿದ್ರೆ ಸಮಮಿತಿ ಆಗುತ್ತೆ, 2 ಭಾಗ ಮಾಡಿದ್ರು ಕೂಡ ಸಮಮಿತಿ ಆಗುತ್ತದೆ. ಎಲೆ ಯಾಕಂದ್ರೆ ಅರ್ಧದಲ್ಲಿ ಕಟ್ ಮಾಡಿದ್ರೆ ಅದಾಗುತ್ತೆ, ಹೂ ಆಗುತ್ತೆ, ಬಾಗಿಲು ಕೂಡ ಆಗುತ್ತದೆ, ಯಾಕಂದ್ರೆ ಬಾಗಿಲು ಅರ್ಧದಲ್ಲಿ ಅಂದ್ರೆ 2 ಬಾಗಿಲು, ಆಯ್ತಾ? 3, ಯಾವುದಾದರೂ 2 ಸಮಮಿತಿ ಆಕೃತಿಗಳ ಚಿತ್ರಗಳನ್ನು ರಚಿಸುವಂತ ಇದೆ, ರಚಿಸಿದ್ದೇನೆ, ಆಯ್ತಾ? ನೀವು ಕೂಡ ಚಿತ್ರವನ್ನು ಬರೆದುಕೊಳ್ಳಿ. ಅದಾದ್ಮೇಲೆ 4 ಏನಿದೆ, ಕೆಳಗಿನ ತ್ರಿಭುಜ ಆಕೃತಿಯನ್ನು 1/2, 1/3, 1/4 ಸುತ್ತು ತಿರುಗಿಸಿದಾಗ ಕಾಣುವ ಬಗೆಯನ್ನು ಚಿತ್ರಿಸು, ಆಯ್ತಾ? 1/2 ಅಂದ್ರೆ ಪೂರ್ತಿ ಉಲ್ಟಾ, ಅದಾದ್ಮೇಲೆ 1/3 ಅಂಶ, ಅದಾದ್ಮೇಲೆ 1/4 ಅಂಶ ತಿರುಗಿದಾಗ ಇಷ್ಟ ಆಗುತ್ತೆ, ಆಯ್ತಾ? ಅಂದ್ರೆ ಇದು 1/2 ಸುತ್ತು, ಇದು 1/3 ಸುತ್ತು, ಇದು 1/4 ಸುತ್ತು, ಆಯ್ತಲ್ವಾ? ಅದಾದ್ಮೇಲೆ ಆ ಒಂದು ಕಿರು ಪರೀಕ್ಷೆ ಏನಿತ್ತಲ್ಲ ಅದು ಕೂಡ ಮುಗೀತು. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ವಾಟ್ಸಪ್ ಮುಖಾಂತರ ಶೇರ್ ಮಾಡಿರಿ. ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದು ಡೈರೆಕ್ಟಾಗಿ ವಾಟ್ಸಪ್ಗೆ ಹೋಗುತ್ತೆ. ವಾಟ್ಸಪ್ನಲ್ಲಿ ನಿಮ್ಗೆ ಯಾರ್ಯಾರಿಗೆ ಬೇಕಲ್ಲ ಅವರಿಗೆ ಶೇರ್ ಮಾಡಿರಿ. ಅದೇ ರೀತಿ ನಾವು ಮುಂದಿನ ಕ್ಲಾಸ್ನಲ್ಲಿ 20ನೇ ಅಧ್ಯಾಯ ಯಾವುದಿದೆ, 3 ಆಯಾಮದ ಆಕೃತಿಗಳನ್ನು ನೋಡೋಣ. ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.